ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಪುಷ್ಪ ಮಾತಾಡ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಅದಕ್ಕೆ ಅಮ್ಮನಿಗೆ ಯಾವ ಥರ ಸೀರೆ ಉಡಿಸೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ಸೀರೆ ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಸೀರೆ ಸೆಲೆಕ್ಟ್ ಮಾಡಿಕೊಂಡು, ಸೀರೆ ಯಾವುದೇ ಕಾರಣಕ್ಕೂ ಬಾರ್ಡರು ಆಪೋಸಿಟ್ ಆಗಿದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಯಾವ ಹೂವು ಹಾಕ್ತೀವಿ ಅದರ ಮೇಲೆ ನಾವು ಸೀರೆ ಸೆಲೆಕ್ಟ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಆಪೋಸಿಟೇ ಇದ್ದರೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಮೊದಲಿಗೆ ಪಲ್ಲುನ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಲು ಒಂದು 3 ಮೊಳ ಅಷ್ಟು ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಣ್ಣದಾಗಿ 3 ಇಂಚಷ್ಟು ಬಾರ್ಡರ್ನ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಲೆಂತ್ ವೈಸು ನೀಟಾಗಿ ನೆರಿಗೆ ಇಟ್ಕೊಂಡು ಐರನ್ ಮಾಡ್ದಂಗೆ ಜೋಡಿಸ್ಕೊತಾ ಇದ್ದೀನಿ. ಇದಕ್ಕೆ ಕ್ಲಿಪ್ಪು ಲಾಕ್ ಮಾಡ್ಕೊಂಡಿದ್ದೀನಿ. ಮೂರ ಹತ್ರ 3 ಮೊಳ ಇದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಸೀರೆನ ರನ್ನಿಂಗಿಂದ ನೆರಿಗೆ ಇಟ್ಕೋತಾ ಇದ್ದೀನಿ. ಇದು ಮೇಲೆ ಚಿಕ್ಕ ಬಾರ್ಡ್ರ್ ಇದೆ, ಕೆಳಗಡೆ ದೊಡ್ಡ ಬಾರ್ಡ್ರ್ ಇದೆ. ಇದಕ್ಕೋಸ್ಕರ ನೋಡಿ, ಆ ಕಡೆನೂ ಅಷ್ಟೇ ಚೆನ್ನಾಗಿ ನೀಟಾಗಿ ಕೈಯಲ್ಲೇ ಸರಿ ಮಾಡಿಕೊಂಡು ನೆರಿಗೆ ಎಲ್ಲ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಸೆಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಅನಾನುಕೂಲ ಇದ್ದರೆ ಕೆಳಗೆ ಹಾಕ್ಕೊಳ್ಬೋದು. ಕೆಳಗೆ ಕೂಡ ಹಾಕ್ಕೊಂಡು ಆ ಕಡೆ ಈ ಕಡೆ ನೀಟಾಗಿ ಸರಿ ಮಾಡಿಕೊಂಡು ನೋಡಿ, ಆ ಥರ ಸೀರೆ ಫುಲ್ಲು ಇಬ್ಬರಿದ್ದರೆ ಈ ಕಡೆ ಕೊನೆಯಲ್ಲಿ ಆ ಕಡೆ ಕೊನೆಯಲ್ಲಿ ಇಟ್ಕೊಂಡು ಯಾವ ರೇಷ್ಮೆ ಸೀರೆ ಆದರೂ ಪರವಾಗಿಲ್ಲ, ನೀಟಾಗಿ ಸುತ್ತಿದ್ದೀವಿ ಅಂತಂದರೆ ನೆರಿಗೆ ಹಾಗೇ ಇರುತ್ತೆ. ಪ್ರತಿಯೊಂದು ಸೀರೆಗೂ ಅಷ್ಟೇ, ದೇವ್ರಿಗೆ ಉಡ್ಸೋ ಸೀರೆಗೆ ನೆರಿಗೆ ಇಟ್ಕೊಂಡು ಆ ಕಡೆ ಈ ಕಡೆ ಟೈಟಾಗಿ ಸುತ್ಕೊಂಡಿದ್ದೀವಿ ಅಂತಂದರೆ ಬಿಚ್ಚೋಗೋದೇ ಇಲ್ಲ. ನಾವು ಹೆಂಗೆ ಕೂಳ್ಸಿದ್ರೆ ಹಾಗೆ ಕೂತ್ಕೊಳ್ಳುತ್ತೆ. ನೋಡಿ, ಇದನ್ನು ಕ್ಲಿಪ್ ಸಹಾಯದಿಂದ ನಾನು ಲಾಕ್ ಮಾಡ್ತಾಯಿದ್ದೀನಿ. ಕ್ಲಿಪ್ ಹಾಕಿ ಆ ಕಡೆ ಈ ಕಡೆ ಇಟ್ಕೊತಾ ಇದ್ದೀನಿ. ಈಗ ಮಣೆ ಒಂದು ಇಟ್ಬಿಟ್ಟು ಆ ಮಣೆ ಮೇಲೆ ಬಿಂದಿಗೆ ಇಟ್ಟಿದ್ದೀನಿ. ಬಿಂದಿಗೆ ಅಮ್ಮನ ಶರೀರ ದೇಹ ಅಂತ ಭಾವಿಸ್ಬೇಕು. ಅದರೊಳಗೆ ಕಳ್ಸದ ಸಾಮಗ್ರಿ ಅಕ್ಕಿನ ಹಾಕ್ಕೋಬೇಕು. ಮೇಲೆ ಕಳ್ಸದ ಚೊಂಬಿಟ್ಕೊಂಡು ಕಳ್ಸದ ಚೊಂಬಿಗೆ ನೀರು ಹಾಕಬೇಕು. ಪ್ರಾಣವಾಯು ಅಂತಾರೆ, ಅದಕ್ಕೋಸ್ಕರ ಎರಡು ಇಡಲೇಬೇಕು. ಇಲ್ಲ ಒಂದೇ ಚೊಂಬಿಡ್ತೀವಿ, ಇಲ್ಲ ಒಂದು ಬಿಂದಿಗೆ ಇಡ್ತೀವಿ ಅಂದರೆ ಕೆಳಗಡೆ ತಟ್ಟೆನಲ್ಲಿ ಕಳಸದ ಸಾಮಗ್ರಿ ಎಲ್ಲ ಹಾಕಿ ಮೇಲೆ ಅಮ್ಮನ ನೀರು ಹಾಕಿ ಇಡಬೇಕು. ಈಗ ಸದ್ಯಕ್ಕೆ ಬಿಂದಿಗೆ ಗುಡಿಸ್ತಾ ಇದ್ದೀನಿ. ಬಿಂದಿಗೆ ಮೇಲೆ ಚೊಂಬು ಎಲ್ಲ ನೀಟಾಗಿ ಟೈಟಾಗಿ ಕಟ್ಕೊಂಡಿದ್ದೀನಿ. ನಾನಿನ್ನೂ ಪೂಜೆ ಮಾಡೋ ಟೈಮಲ್ಲಿ ಇದೇ ಬಿಂದಿಗೆ ಚೊಂಬು ಇಡೋದು. ಅದಕ್ಕೆ ನಾನು ಅರ್ಶಿಣ ದಾರದಲ್ಲೇ ಕಟ್ಕೊತೀನಿ. ಈಗ ತೋರ್ಸೋದಕ್ಕಂತ ನಾನು ಥ್ರೆಡ್ಡೆಲ್ಲ ಲೇಸಲ್ಲೇ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಕದಲದೇ ಇರಲಿ ಹಾಗೆ ಅಂತ. ಈಗ ಬಿಂದಿಗೆಗೆ ನೆರಿಗೆ ಪಾರ್ಟ್ನ ದೊಡ್ಡ ಬಾರ್ಡ್ರನ್ನ ಕೆಳಗೆ ಬರೋಂಗೆ, ಚಿಕ್ಕ ಬಾರ್ಡ್ರನ್ನ ಮೇಲೆ ಬರೋಂಗೆ ಸೆಟ್ ಮಾಡಿ ಪಿನ್ ಹಾಕ್ತಾಯಿದ್ದೀನಿ. ಒಂದು ಥ್ರೆಡ್ಡಿಂದ ನಾವು ಕಟ್ಟಿದ್ರೆ ಇನ್ನೂ ಟೈಟಾಗೇ ಇರುತ್ತೆ. ಈ ಚಿಕ್ಕ ಬಾರ್ಡ್ರು ಒಳಕ್ಕೆ ಹೋಗ್ಬಿಡತ್ತೆ, ದೊಡ್ಡ ಬಾರ್ಡ್ರೆ ಸಾಕು ಅಂತ. ಈಗ ನೋಡಿ, ಪಲ್ಲು ಪಾರ್ಟ್ನ ತೊಗೊತಾ ಇದ್ದೀನಿ. ಇದು 3 ಮೊಳದಲ್ಲಿ 3 ಮೊಳ ಅಷ್ಟಿದ್ದರೆ ಹೆಂಗೆ ಬೇಕಾದರೂ ಸುತ್ಕೋಬೋದು. ನಾವು ಹೆಂಗೆ ವೇರ್ ಮಾಡ್ತೀರೋ ಹಂಗೆ ವೇರ್ ಮಾಡ್ಬೋದು, ಹಾಕ್ಬೋದು. ಇಲ್ಲ ಅಂತಂದರೆ ಹಿಂದ್ಗಡೆಯಿಂದ ತೊಗೋಬೋದು, ಇಲ್ಲ ಮೊಣಕಾಲು ಹತ್ರ ಒಂದು ಯಾವ್ಯಾವ ಥರನೂ ತೊಗೋಬೋದು. ಅದಕ್ಕೋಸ್ಕರ ಒಂದು 3 ಮೊಳ ಇರೋ ಅಷ್ಟು ನಾವು ತಕ್ಕೊಂಡು ಪಿನ್ ಹಾಕ್ಕೊಂಡು ಚೆನ್ನಾಗಿ ಐರನ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ಇದು ಬರೀ ತೋರ್ಸೋದಕ್ಕೆ ಅಂತಲೇ ತೊಗೊಂಡಿರೋದು, ಅದಕ್ಕೆ ಐರನ್ ಮಾಡ್ಕೊಂಡಿಲ್ಲ. ಈಗ ನಮಗೆ ಎಷ್ಟು ಉದ್ದ ಬೇಕು, ಇನ್ನು ಚಿಕ್ಕದಾಗಿ ಕೂಡ ತೊಗೋಬೋದು. ನನಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಅಲ್ಲಿಗೆ ಪಿನ್ ಹಾಕ್ಕೊಂಡು ಲಾಕ್ ಮಾಡ್ಕೊಂಡಿದ್ದೀನಲ್ಲ. ಈಗ ನೆರಿಗೆನ ಸರಿ ಮಾಡ್ಕೋತಾ ಇದ್ದೀನಿ. ನೆರಿಗೆನ ಕರೆಕ್ಟಾಗಿ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ತೊಗೊಂಡು ಸೆಟ್ ಮಾಡ್ಕೊಂಡಿದ್ದಾದ ಮೇಲೆ ಒಂದೊಂದಾಗಿ ಮತ್ತೆ ಹಸ್ತ ಪಾದ ಇಟ್ಟ ಮೇಲೆ ಏನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೆರಿಗೆನೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಬಿಟ್ಟು ಇವಾಗ ಒಂದು ಈ ಕಡೆ ಲಾಸ್ಟು ಡೆಡ್ ಎಂಡಲ್ಲಿರೋ ಎಡ್ಜಲ್ಲಿ, ಈ ಡೆಡ್ ಎಂಡಲ್ಲಿರುವಂಥ ಸೀರೆ ತೆಗೆದು ಕಾಲಿಗೆ ಒಂದು ಪಾದಕ್ಕೆ ಒಂದು ಗುಂಡು ಪಿನ್ ಸಹಾಯದಿಂದ ಚುಚ್ಚಿ ಅದೆಲ್ಲೂ ಅಲಗಾಡ್ದಂಗೆ ನೋಡಿಕೊಂಡು ಆ ಪಾದಕ್ಕೆ ಇಡ್ತಾಯಿದ್ದೀನಿ. ನಾನು ಈ ಮಣೆ ಮೇಲೆ ಒಂದು ಡಬ್ಬಿ ಇಟ್ಟಿದ್ದೀನಿ, ಹೈಟು ಬೇಕಾಗುತ್ತಲ್ಲ, ನೀವೊಂದು ದಿಂಬೋ ಇಲ್ಲ ಒಂದು ಥರ್ಮೋಕೋಲ್ ಏನು ಬೇಕಾದರೂ ಇಟ್ಕೋಬೋದು. ನಾನು ಒಂದು ಡಬ್ಬಿ ಇಟ್ಟಿದ್ದೀನಿ, ಆ ಕಡೆ ಒಂದು ಡಬ್ಬಿ ಈ ಕಡೆ ಒಂದು ಡಬ್ಬಿ. ಆವಾಗ ಸರಿ ಹೋಗುತ್ತೆ. ಹಸ್ತಕ್ಕೂ ಪಾದಕ್ಕೂ ಜಾಸ್ತಿ ಗ್ಯಾಪ್ ಬಂದರೂ ಕೂಡ ಲುಕ್ಕು ಚೆನ್ನಾಗಿ ಕಾಣಿಸೋದಿಲ್ಲ. ಈಗ ಎಡಗಡೆ ಪಾದ ತೊಗೊಂಡಿದ್ದೀನಿ, ಈ ಕಡೆ ಲಾಸ್ಟಲ್ಲಿರೋ ಅಂಥ ಸೀರೆನ ತೆಗೆದು ಗುಂಡು ಪಿನ್ ಸಹಾಯದಿಂದ ನಾವು ಬಾಯಲ್ಲಿ ಇಟ್ಕೊಂಡು ಅಮ್ಮನಿಗೆ ಹಾಕೋದು ಹಂಗೆಲ್ಲ ಮಾಡಬಾರ್ದು. ಸ್ವಲ್ಪ ಜ್ಞಾಪಕ ಇಟ್ಕೋಬೇಕು. ನಾವು ಎಷ್ಟೋ ಪವಿತ್ರವಾಗಿ ಭಾವಿಸಿ ಅಮ್ಮನ ಪೂಜೆ ಮಾಡ್ತೀವಲ್ಲ, ನಾವು ಎಂಜಲೆಲ್ಲ ಮಾಡಬಾರ್ದು. ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಬೇಕು. ಆ ಡಬ್ಬಿಯಲ್ಲಿ ಎತ್ಕೊಂಡು ಅಮ್ಮನಿಗೆ ಮಡಿ ಮೈಲಿಗೆಯಿಂದ ಮಾಡಬೇಕು. ತೋರಿಸೋದಕ್ಕಾಗಲಿ ಇಲ್ಲ ನಾವು ಪೂಜೆ ಮಾಡಿ ಈಗ ಬಂದಿದ್ದು ಆವಾಗ ಬಂದ್ಬಿಡುತ್ತೆ ಅಭ್ಯಾಸ. ಅದಕ್ಕೋಸ್ಕರ ಒಂದು ಪಿನ್ನೆಲ್ಲ ಬಾಕ್ಸಲ್ಲಿ ಹಾಕಿಟ್ಕೊಂಡು ಅದರಲ್ಲೇ ಎತ್ಕೊಂಡು ಇದು ಮಾಡಬೇಕು. ನಾವು ಎಷ್ಟು ನಿಷ್ಠೆಯಿಂದ ಮಾಡಿದ್ರೆ ಅಷ್ಟು ತೃಪ್ತಳಾಗ್ತಾಳಮ್ಮ. ಅದಕ್ಕೋಸ್ಕರ ಪಿನ್ನು ಚುಚ್ಚೋಕೆ ನೋವಾಗುತ್ತೆ ನನಗೆ, ಇನ್ನು ವಿಧಿ ಇಲ್ಲ ನಮಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಇದೆಲ್ಲ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಚಕ್ಕ ಮಕ್ಕಳು ಅಂತಾರಲ್ಲ, ಆ ಥರ ಕೂತ್ಕೊಂಡಂಗೆ ನಾನು ಅಮ್ಮನ್ನ ಕುಳ್ಸಿದ್ದೀನಿ. ಈಗ ಪಲ್ಲು ಪಾಟ್ನೆಲ್ಲ ನೀಟಾಗಿ ಸರಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಾವು ಹಾಕ್ಕೊಂಡಂಗೆ ಇದೆ, ನಾವು ಹೆಂಗೆ ವೇರ್ ಮಾಡ್ತೀರೋ ಅದೇ ಥರ ಪಲ್ಲು ಪಾಟೆಲ್ಲ ಸರಿ ಮಾಡಿಕೊಂಡು ಹಸ್ತ ಇಟ್ಕೊಂಡಿದ್ದೀನಿ, ಮುಖವಾಡ ಇಟ್ಕೊಂಡಿದ್ದೀನಿ, ಸ್ವಲ್ಪ ಜ್ಯುವೆಲ್ರಿ ಹಾಕ್ಕೊಂಡಿದ್ದೀನಿ, ಕಿರೀಟ ಕೂಡ ಇಟ್ಕೊಂಡಿದ್ದೀನಿ. ಕಿರೀಟ ಕೂಡ ನಾನೇ ಮನೇಲಿ ಮಾಡ್ಕೊಂಡಿರೋದು. ಈ ಆ ಕಡೆ ಈ ಕಡೆ ಸೈಡುಗಳಲ್ಲಿ ಇಟ್ಟಿರೋದು ಕೂಡ ನಾನೇ ಓನಾಗಿ ಮನೆಯಲ್ಲೇ ಮಾಡ್ಕೊಂಡಿರೋದು. ಏನು ದುಡ್ಡು ಕೊಟ್ಟು ಅಷ್ಟು ತರೋದೇ ಇಲ್ಲ, ನನಗೆ ಇಷ್ಟನೂ ಆಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್, ಈ ಸಿಂಪಲ್ಲಾಗಿ ನಾವು ಕಾಟನ್ ಸೀರೆನ ಬಳಸ್ಕೊಂಡು ಅಮ್ಮನ್ನ ಈ ಥರ ಕೂಳಿಸ್ಕೊಂಡಿದ್ದೀನಿ. ಹಸ್ತಕ್ಕೂ ಪಾದಕ್ಕೂ ಕದಲ್ದಿರೇ ಇರಲಿ ಅಂತ ಒಂದು ದಾರ ಹಾಕ್ಕೊಂಡು ಕೂಡ ಕಟ್ಕೋಬೋದು. ಇವಾಗ ಚಕ್ಕ ಮುಖಗಳು ಹಾಕ್ಕೊಂಡು ಮಣೆ ಮೇಲೆ ಕೂತ್ಕೊಂಡಂಗೆ ಅಮ್ಮ ವೀರಾಜಮಾನಳಾಗಿ ಕಾಣಿಸ್ತಾ ಇದ್ದಾಳೆ. ಹೇಗಿದೆ ಫ್ರೆಂಡ್ಸ್, ಇಷ್ಟ ಆಯಿತಾ ನಿಮಗೆ? ಇದರಲ್ಲೇ ನಾವು ಇನ್ನೊಂಥರ ಅಮ್ಮ ಒಂದು ಕಾಲು ಕಮಲದ ಹೂವು ಮೇಲೆ ಇಟ್ಕೊಂಡಂಗೆ ಕೂಡ ಮಾಡ್ಕೋಬೋದು.
ನೋಡಿ, ಅದನ್ನು ಕೂಡ ಸಿಂಪಲ್ಲಾಗಿ ನಾನು ತೋರಿಸ್ತಾ ಇದ್ದೀನಿ. ಎಲ್ ಶೇಪಲ್ಲಿ ನಾವು ಚಕ್ಕಮಳ ಹಾಕ್ಕೊಂಡಿದ್ಲಲ್ಲ ಅಮ್ಮನು, ಅದನ್ನು ತೆಗೆದು ಒಂದು ಪಾದ ಎಡಗಡೆ ಇಟ್ಕೊಂಡಂಗೆ, ಒಂದು ಕಾಲು ಕೆಳಗಡೆ ಇಟ್ಕೊಂಡಂಗೆ ತೋರಿಸಿದ್ದೀನಿ. ಅದು ಕೂಡ ಜೋಡಿಸ್ಕೋಬೋದು ನಾವು. ಏನಿಲ್ಲ, ಸಿಂಪಲ್ಲಾಗಿ ಪಿನ್ನ ಚಕ್ಕ ಮಕ್ಕಳು ಹಾಕೊಂಡು ತೆಗೆದಿದ್ದು ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಪಾದ ಇಲ್ದಿರ ಕೆಲವ್ರು ಪೂಜೆ ಮಾಡ್ಕೋತಾರೆ. ಪಾದ ಇಲ್ದಿರ ಹೇಗೆ ಮಾಡ್ಕೊಳ್ಳೋದು ಅಂತ ಸಿಂಪಲ್ಲಾಗೆ ತೆಗೆದು ಫ್ರಿಲ್ಸ್ನ ಸರಿ ಮಾಡ್ಕೊಂಬಿಡ್ತಾ ಇದ್ದೀನಿ ಅಷ್ಟೇ. ಎಲ್ಲ ಸಿಂಪಲ್ಲೇ. ಸ್ವಲ್ಪ ನಾವು ಅಮ್ಮನ ಕೂಳ್ಸೋವಾಗ ಟ್ಯಾಗುಗಳಿಂದ ಭದ್ರಪಡಿಸ್ಕೊಂಡ್ರೆ 2 ದಿವಸ ಅಲ್ಲ, 3 ದಿವಸ ಅಲ್ಲ, ಎಷ್ಟು ದಿವಸ ಆದರೂ ಈಗ ಕದಲಲ್ಲ, ಎಷ್ಟು ಹೂವು ಹಾಕ್ಲಿ ಕದಲಲ್ಲ ಅಮ್ಮನ. ಹಂಗೆ ಹೆಂಗೆ ಇಟ್ಟಿರ್ತೀವೋ ಹಂಗೆ ಇರ್ತಾರೆ. ನಾವು ಇನ್ನೂ ಹೂಗಳೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಾಗ ಸ್ವಲ್ಪ ಭಯ ಇರುತ್ತೆ. ಹಿಂಗೆಲ್ಲ ಕಟ್ಟಿ ನೀಟಾಗಿ ಮಾಡಿದ್ದೀವಿ ಅಂತಂದರೆ ಏನು ಟೆನ್ಷನ್ನೇ ಇಲ್ಲ. ನೆಮ್ಮದಿಯಾಗಿ ಅಮ್ಮನ ಪೂಜೆ ಆರಾಮಾಗಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಸಹ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಅವರೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching. ನಮಸ್ತೆ.